Hi friends, welcome to Tejas kitchen.
Vijendra ಆಪ್ತರು ಮಾಜಿ ಶಾಸಕರ ಸಭೆಗೆ ನೀಡ್ತಾರೆ.
ಇವತ್ತು ನಾವು ಅವರೆಕಾಳು ಪ್ರಿಯರಿಗೋಸ್ಕರ ಅವರೆಕಾಳನ್ನ ಒಂದು ವರ್ಷದ ತನಕ ಸ್ಟೋರ್ ಮಾಡಿ ಇಡೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್.
ಕೆಟ್ಟ ಅಧ್ಯಕ್ಷರನ್ನ ಕರೆಸಿ ಅಂತ ಯತ್ನಾಳ್ ಟಾಂಗ್.
ನಾವು ಅವರೆಕಾಯಿ ಸೀಸನ್ನಲ್ಲಿ ನಮ್ಮವರು ಯಾರಾದರೂ ಹೊರಗಡೆ ದೇಶಕ್ಕೆ ಅಥವಾ ಹಾಸ್ಟ್ಲಲ್ಲಿ ಮಕ್ಕಳು ಓದ್ತಾ ಇದ್ದು ಅವ್ರಿಗೆ ಅವರೆಕಾಳು ಇಷ್ಟ ಇದ್ದರೆ ಅವರು ಅವರೆಕಾಳು ತಿನ್ನೋಕ್ಕಾಗೋದಿಲ್ವಲ್ಲ, ಆದ್ದರಿಂದ ನಾವು ಇದನ್ನು ಸ್ಟೋರ್ ಮಾಡಿಟ್ಬಿಟ್ಟು ಅವ್ರು ಬಂದಾಗ ಅವ್ರಿಗೋಸ್ಕರ ಅವ್ರಿಗೆ ಇಷ್ಟವಾಗಿರುವಂಥ ಅವರೆಕಾಳು ರೆಸಿಪಿನ ಮಾಡಿಕೊಡ್ಬೋದು.
ಯತ್ನಾಳ್ ಪಣದ ವಿರುದ್ಧ ವಿಜೇಂದ್ರ ಆಪ್ತರು ಸಿಡಿದೆದ್ದಿದ್ದಾರೆ. ಮುಂದಿನ ಶನಿವಾರ ಮಾಜಿ ಶಾಸಕರ ಸಭೆ ನಡೆಸಿ ಬಳಿಕ ದೆಹಲಿಗೆ ಹೋಗೋದಕ್ಕೆ ತೀರ್ಮಾನಿಸಿದ್ದಾರೆ. ಅಲ್ಲಿ ಬಿಜೆಪಿ ವರಿಷ್ಠರಿಗೆ ಯತ್ನಾಳ್ ವಿರುದ್ಧ ದೂರು ಕೊಡಲಿದ್ದಾರೆ. ಇದಕ್ಕೆಲ್ಲ don't care ಎಂದಿರುವ ಯತ್ನಾಳ್ ಅಮೆರಿಕಾದ ಅಧ್ಯಕ್ಷರನ್ನ ಕರೆದು ತನ್ನ
ಇದಕ್ಕೋಸ್ಕರ ಚೆನ್ನಾಗಿರುವಂಥ ಅವರೆಕಾಳು ಬೀಜಗಳನ್ನ ನಾವು ಮೊದಲು ಬಿಡಿಸಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದರಲ್ಲಿ ನಾವಿವಾಗ ಎಳೆ ಬೀಜ ಮತ್ತು ಡಾಗಿರುವಂಥವು, ಸಣ್ಣ ಸಣ್ಣ ಹುಳಗಳು ಬಿದ್ದಿರೋವಂಥವು ಎಲ್ಲದನ್ನು ನೀಟಾಗಿ ನೋಡಿ ಎಲ್ಲ ತೆಗೆದ್ಬಿಟ್ಟು ಪಕ್ಕಕ್ಕೆ ಹಾಕ್ಕೊಂಡು ಚೆನ್ನಾಗಿರೋ ಬೀಜಗಳನ್ನ ಮಾತ್ರ ತಗೊಳ್ಳಿ. ಇದನ್ನು ಇವಾಗ ಒಂದು ಬಾಕ್ಸ್ಗೆ ತುಂಬಿಸ್ಕೊಳ್ಳೋಣ. ಮುಚ್ಚಳ ಹಾಕೋಕ್ಕಾಗೋಷ್ಟು ಮಾತ್ರ ತುಂಬಿಸ್ಕೊಳ್ಳಿ. ಮತ್ತು ನೋಡಿ, ಬರೀ ಬಾಕ್ಸಲ್ಲಿ ಮಾತ್ರ ತುಂಬಿಸ್ಬೇಕಂತಿಲ್ಲ, ವೈಟ್ ಕವರ್ ವೈಟ್ ಕಲರಲ್ಲಿರೋ ಪ್ಲಾಸ್ಟಿಕ್ ಕವರಲ್ಲಿ ಕೂಡ ತುಂಬಿಸ್ಕೋಬಹುದು ಫ್ರೆಂಡ್ಸ್. ನೀವು ಈ ರೀತಿ ಎರಡರಲ್ಲೂ ತುಂಬಿಸಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಏರೆಲ್ಲ ತೆಗೆದ್ಬಿಟ್ಟು ಗಾಳಿ ತೆಗೆದು ನೀಟಾಗಿ ಟೈಟಾಗಿ ಕವರ್ನ ಗಂಟು ಹಾಕ್ಕೊಳ್ಳಿ. ಅವರೆಕಾಳು ಬೀಜ ತೊಳೆದ್ಬಿಟ್ರೆ ಒಣಗಿಸ್ಕೊಂಡು ಮತ್ತೆ ತಗೊಳ್ಳಿ. ಅಂದರೆ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಫ್ಯಾನ್ ಕೆಳಗಡೆ ಹಾಕ್ಕೊಳ್ಳಿ. ಒಂದೆರಡು ಅವರು ನೀಟಾಗಿ ಅದರಲ್ಲಿ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಸ್ಟೋರ್ ಮಾಡಿ ಇಟ್ಕೋಬಹುದು. ಇಲ್ಲ ಅಂದರೆ ತೊಳಿದಂಗೆ ಹಾಗೇನೆ ಬೀಜ ಬಿಡಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬಹುದು. ನೋಡಿ, ಏರೆಲ್ಲ ತೆಗೆದ್ಬಿಟ್ಟು ಕವರ್ನ ಕಂಡು ಹಾಕ್ಕೊಳ್ಳೋಣ. ಈಗ ಇದನ್ನು ನಾವು ಫ್ರೀಝರಲ್ಲಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಒಂದು ವರ್ಷ ಆದ್ರೂ ಇದು ಕೆಟ್ಟೋಗೋದಿಲ್ಲ. ಇದೇ ಥರ ನಾವು ಹೆಂಗೆ ಇಟ್ಟಿದ್ವೋ ಅದೇ ಥರ ಇರುತ್ತೆ. ನೀವು ಚಿಕ್ಕ ಚಿಕ್ಕದಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಅವಾಗ ಒಂದೊಂದು ತೆಗೆದ್ಬಿಟ್ಟು ಯೂಸ್ ಮಾಡ್ಕೋಬಹುದು.